Hi hello friends, welcome to Varadash LIFE STYLE. ಬನ್ನಿ, ಇವತ್ತು ನಿಮಗೊಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ರೆಸಿಪಿಯೊಂದಿಗೆ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದ್ಬಿಟ್ಟು ನಾನು ಮಾಡ್ತಾ ಇರೋದು ವಿಡಿಯೋ ಬಂದ್ಬಿಟ್ಟು ಬಾಂಬೆ ಸಾಗು. ಇವಾಗ ನಮ್ಮ ಅತ್ತೆ ಬಂದ್ಬಿಟ್ಟು ಪೂರಿ ಮತ್ತು ಸಾಗು ಮಾಡ್ತಾಯಿದ್ದಾರೆ. ಪೂರಿ ಬಂದ್ಬಿಟ್ಟು ನಮ್ಮ ಮಗನಿಗೆ ತುಂಬ ಇಷ್ಟ ಅಂತ ಅಂದ್ಬಿಟ್ಟು ಪ್ರೀತಿಯಿಂದ ಬೆಳಗ್ಗೆನೇ ಎದ್ದು ಮಾಡಿಕೊಡ್ತಾಯಿದ್ದಾರೆ. ಬನ್ನಿ, ಯಾವ ಥರ ಪೂರಿನ ಮತ್ತು ಸಾಗುನ, ಬಾಂಬೆ ಸಾಗುನ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು ಡೀಟೇಲಾಗಿ ತೋರಿಸ್ತೀನಿ. ಈ ಪೂರಿ ಬಂದ್ಬಿಟ್ಟು ಗೋಧಿ ಹಿಟ್ಟಿಂದ ಮಾಡ್ತಾರೋಂಥ ಪೂರಿ. ಗೋಧಿ ಹಿಟ್ಟಿಂದ ಮಾಡಿರೋಂಥ ಪೂರಿ ಏನಕ್ಕೆ ಅಂತಂದರೆ, ಮೈದಾ ಹಿಟ್ಟಿಂದ ಮಾಡೋಕ್ಕೆ ಹೋದರೆ ಸ್ಟಮಕ್ ಅಪ್ಸೆಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಗೋಧಿಯಿಂದ ಮಾಡಿರೋಂಥ ಪೂರಿ ಮಾಡ್ತಾಯಿದ್ದಾರೆ. ಫಸ್ಟ್ ಬಂದ್ಬಿಟ್ಟು ಪೊಟ್ಯಾಟೋನ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡ್ಕೋಬೇಕು. ಇದು ಬಂದ್ಬಿಟ್ಟು ಬಾಂಬೆ ಸಾಗುಗೋಸ್ಕರ ಮಾಡ್ತಾಯಿರೋದು. ಪೊಟ್ಯಾಟೋನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರಬೇಕು. ಆಮೇಲೆ ಫಸ್ಟು ಆ ಕಡೆ ಬ್ಲ್ಯಾಕ್ ಕಲರ್ದು ಪಾತ್ರೆಯಲ್ಲಿ ಬೇಯ್ತಾ ಇದೆಯಲ್ಲ, ಅಲ್ಲಿ ಸ್ವಲ್ಪ 3 ಸ್ಪೂನ್ ಎಣ್ಣೆ ಹಾಕ್ಕೊಬೇಕು. ಅದಾದಮೇಲೆ ಸಾಸಿವೆನ ಹಾಕ್ಕೊಬೇಕು. ಸಾಸಿವೆ ಹಾಕಿ ಮತ್ತೆ ಅದೇ ಚಟಪಟ ಸೌಂಡ್ ಬರುತ್ತಲ್ಲ, ಸೌಂಡ್ ಬಂದಾದಮೇಲೆ ಅದಕ್ಕೆ ಕಡಲೆಬೇಳೆನ ಹಾಕಬೇಕು. ಕಡಲೆಬೇಳೆ ಹಾಕ್ಬಿಟ್ಟು ನೆಕ್ಸ್ಟು ನೀಟಾಗಿ ಅದನ್ನು ಕದರಬೇಕು. ಈ ಬಾಂಬೆ ಸಾಗುನ ಜಾಸ್ತಿ ಮನೆಯಲ್ಲಿ ಮಾಡಲ್ಲ, ಆದರೆ ಮಾಡ್ತಾರೆ, ಸ್ವಲ್ಪ ರೇರು. ಆಲ್ಮೋಸ್ಟ್ ಎಲ್ಲ ಹೋಟೆಲಲ್ಲೇ. ಬನ್ನಿ, ಇದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಮೂರನ್ನು ಹಾಕ್ಕೊಬೇಕು. ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ಬ್ರೌನ್ ಕಲರ್ ಬರೋ ಥರ ಹುರ್ಕೊಬೇಕು. ಹುರ್ಕೊಂಡಾದ್ಮೇಲೆ ಅದಕ್ಕೆ ಒಂದು ಟೊಮೊಟೊನ ಕಟ್ ಮಾಡಿರ್ತೀವಿ, ಟೊಮೊಟೊ ಹಾಕ್ಕೊಳ್ತೀವಿ. ಮತ್ತು ಹಿಂಗನ್ನ ಹಾಕ್ಬೇಕಾಗತ್ತೆ. ಮತ್ತು ಇದಕ್ಕೆ ಅರಿಶಿನ ಪೌಡ್ರ್ ಹಾಕ್ಬೇಕಾಗತ್ತೆ. ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಇದಾದಮೇಲೆ ಇದಕ್ಕೆ ನಾವು ಸ್ಮ್ಯಾಶ್ ಮಾಡಿರೋಂಥ ಆಲೂಗೆಡ್ಡೆನ ಇದರೊಳಗಡೆ ಹಾಕಬೇಕಾಗತ್ತೆ. ಆಲೂಗೆಡ್ಡೆ ಹಾಕ್ಬಿಟ್ಟು ನೀಟಾಗಿ ಕಲಿಸ್ಬೇಕಾಗತ್ತೆ. ಇದಾದಮೇಲೆ ನೆಕ್ಸ್ಟ್ ಪ್ರೋಸೆಸ್ ಬಂದ್ಬಿಟ್ಟು ವಿಶೇಷವಾಗಿ ಇದಕ್ಕೆ ಕಡಲೆ ಹಿಟ್ಟು ಬರುತ್ತೆ ಗೊತ್ತಾ, ಕಡಲೆ ಹಿಟ್ಟನ್ನ ನೀರೊಳಗಡೆ ಕಲಿಸ್ಕೊಂಡು ಹಾಕಬೇಕಾಗತ್ತೆ. ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂತಂದ್ರೆ ಇದು ಕಡಲೆ ಹಿಟ್ಟನ್ನ ಕಲಸಿ ನೀರನ್ನ ಅದರೊಳಗಡೆ ಹಾಕಬೇಕು. ನೀಟಾಗಿ ಅದು ಹಾಕಿ ನೀಟಾಗಿ ಕದರಬೇಕು. ಕದರಾದಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಿಸಿದಾಗ ಆ ಕಡಲೆ ಹಿಟ್ಟಿನ ಸ್ಮೆಲ್ಲು ಸ್ವಲ್ಪ ಕಮ್ಮಿ ಆಗುತ್ತೆ. ಆ ಸ್ಮೆಲ್ ಕಮ್ಮಿ ಆಗೋವರೆಗೂ ಅದನ್ನು ನೀಟಾಗಿ ಬಾಯ್ಲ್ ಮಾಡಬೇಕಾಗತ್ತೆ. ನೆಕ್ಸ್ಟು ಟೇಸ್ಟ್ಗೆ ಬೇಕಾಗಿರೋಂಥ ಉಪ್ಪು ಹಾಕ್ಕೊಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಅದು ಹಾಕ್ಬಿಟ್ಟು ನೀಟಾಗಿ ಕಲಿಸ್ಬಿಟ್ರೆ ಅದಕ್ಕೆ ಈ ಕೊತ್ತಂಬರಿ ಸೊಪ್ಪಿದೆಯಲ್ಲ, ನೀಟಾಗಿ ಕಟ್ ಮಾಡೋಕ್ಬಾರ್ದು. ಹಿಂಗೆ ಕಿತ್ತಾಕಿದ್ರೆ ಫುಲ್ಲು ಟೇಸ್ಟ್ ಬರುತ್ತೆ. ಕಟ್ ಮಾಡಿದ್ರೆ ಅಷ್ಟು ಟೇಸ್ಟ್ ಬರೋಲ್ಲ, ಕಿತ್ಬಿಟ್ಟು ಹಾಕಿದ್ರೆ ಸೂಪರ್ ಟೇಸ್ಟ್ ಬರುತ್ತೆ. ನೀಟಾಗಿ ಅದೆಲ್ಲ ಆದಮೇಲೆ ನೀಟಾಗಿ ಕದ್ರಕೋಬೇಕಾಗತ್ತೆ. ಅದು ಪ್ರೋಸೆಸ್ಸು ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಪೂರಿ. ಪೂರಿ ಬಂದ್ಬಿಟ್ಟು ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು. ಎಣ್ಣೆ ಚೆನ್ನಾಗಿ ಕಾದಿತ್ತು ಅಂತಂದರೆ ಪೂರಿ ಉಬ್ಬುತ್ತೆ. ಅದು ಯಾವ ಥರ ಅಂತ ನೋಡಿ, ಎಷ್ಟು ನೀಟಾಗಿ ಉಬ್ತಾ ಇದೆ ಅದು. ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗೂ ಇದೆ, ಸ್ಮೂತಾಗಿ. ಈಗ ಪೂರಿ ರೆಡಿ ಆಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಇದು ಯಾವ ಥರ ಇತ್ತು ಅಂತ ಅಂದ್ಬಿಟ್ಟು ಹೇಳ್ತೀನಿ. ಸಾಗು ಕೂಡ ರೆಡಿ ಇದೆ. ಇದೇ ಬಾಂಬೆ ಸಾಗು. ಇದು ಹೇಗಿತ್ತು ಅಂತ ಅಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತೀನಿ ನೋಡಿ. ತುಂಬ ಸ್ಮೂತಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ನಾನು ಯಾವುದೇ ಕಾರಣಕ್ಕೂ ನಾನು ಪೂರಿ ತಿನ್ನೋದೇ ಇಲ್ಲ. ನನಗೆ ಹೋಟೆಲ್ಗಳೋದ್ರು ಎಲ್ಲೋದ್ರೂ ನಾವು ಪೂರಿ ತಿನ್ನೋದೇ ಇಲ್ಲ. 5 ಪೂರಿ ತಿಂದಿದ್ದೀನಿ. ಏನಕ್ಕೆ ಅಂತಂದರೆ ಪೂರಿ ತಿಂತಾಯಿದ್ರೆ ಒಂಥರ ಮಕ್ಚಿಟ್ಟು ಹೊಡೆದಂಗೆ ಆಗುತ್ತೆ. ಸೂಪರಾಗಿತ್ತು ಮಾತ್ರ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. Thank you for watching friend.